ಶಿವನನ್ನು ಆರಾಧಿಸುವ ಏಕೈಕ ಹಬ್ಬ ಮಹಾಶಿವರಾತ್ರಿ. ಮಹಾಶಿವರಾತ್ರಿಯನ್ನು ಹಿಂದೂ ಧರ್ಮದಲ್ಲಿ ಬಹಳ ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಶಿವರಾತ್ರಿಯ ದಿನದಂದು ಶಿವ ಮತ್ತು ಮಾತೆ ಪಾರ್ವತಿಯ ಆರಾಧನೆಯನ್ನು ಮಾಡಲಾಗುತ್ತದೆ. ಕ್ಯಾಲೆಂಡರ್ ಪ್ರಕಾರ ಶಿವರಾತ್ರಿಯನ್ನು ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಆಚರಿಸಲಾಗುತ್ತದೆ. ಹರ ಹರ ಮಹಾದೇವ್, ಭೋಲೆನಾಥ್, ಶಿವಶಂಕರ, ಶಂಕರ ಮುಂತಾದ ಅನೇಕ ಹೆಸರುಗಳಿಂದ ಶಿವನನ್ನು ಕರೆಯಲಾಗುತ್ತದೆ. ಶಿವನ ಬಗ್ಗೆ ವಿಷ್ಣು ಪುರಾಣದಲ್ಲಿ ಉಲ್ಲೇಖಿಸಿರುವಂತೆ ಶಿವನು ಜನ್ಮ ತಾಳಲಿಲ್ಲ, ಅವನು ಸ್ವಯಂ ನಿರ್ಮಿತ ಎಂಬ ಮಾತಿದೆ. ಅದೇನೇ ಇದ್ದರೂ ಆತನ ಮೂಲವನ್ನು ಪುರಾಣಗಳಲ್ಲಿ ವಿವರಿಸಲಾಗಿದೆ. ವಿಷ್ಣು ಪುರಾಣದ ಪ್ರಕಾರ ಬ್ರಹ್ಮನು ವಿಷ್ಣುವಿನ ನಾಭಿ ಕಮಲದಿಂದ ಹುಟ್ಟಿದ್ದರೆ ಶಿವನು ವಿಷ್ಣುವಿನ ಹಣೆಯ ಭಾಗದಲ್ಲಿ ಕಾಣಿಸಿಕೊಂಡನು. ಒಮ್ಮೆ ವಿಷ್ಣು ಮತ್ತು ಬ್ರಹ್ಮ ಅಹಂಕಾರಿಗಳಾಗಿ ತಮ್ಮನ್ನು ತಾವು ಶ್ರೇಷ್ಠರೆಂದು ಭಾವಿಸಲು ಪ್ರಾರಂಭಿಸಿದಾಗ ಶಿವನು ಉರಿಯುತ್ತಿರುವ ಕಂಬದಿಂದ ಕಾಣಿಸಿಕೊಂಡನಂತೆ. ವಿಷ್ಣು ಪುರಾಣದಲ್ಲಿ ವಿವರಿಸಲಾಗಿರುವ ಶಿವನ ಜನನದ ಕಥೆ ಬಹುಶಃ ಶಿವನ ಬಾಲ್ಯದ ಏಕೈಕ ವರ್ಣನೆಯಾಗಿದೆ. ಆ ಪ್ರಕಾರ ಬ್ರಹ್ಮನಿಗೆ ಮಗುವಿನ ಅಗತ್ಯವಿದ್ದಾಗ ಅವರು ತಪಸ್ಸು ಮಾಡಿದರು. ಆ ಸಂದರ್ಭ ಇದ್ದಕ್ಕಿದ್ದಂತೆ ಅಳುತ್ತಿರುವ ಮಗು ಶಿವನು ಬ್ರಹ್ಮನ ತೊಡೆಯ ಮೇಲೆ ಕಾಣಿಸಿಕೊಂಡ. ಬ್ರಹ್ಮ ಆ ಮಗುವನ್ನು ಅಳುತ್ತಿರುವುದಕ್ಕೆ ಕಾರಣ ಕೇಳಿದಾಗ ಆತ ನನಗೆ ಹೆಸರಿಲ್ಲ, ಅದಕ್ಕಾಗಿಯೇ ಅಳುತ್ತಿದ್ದೇನೆ ಎಂದಾಗ ಬ್ರಹ್ಮನು ಶಿವನಿಗೆ ರುದ್ರ ಎಂಬ ಹೆಸರಿಟ್ಟನು. ರುದ್ರ ಎಂದರೆ ಅಳುವವನು ಎಂದರ್ಥ. ಈ ಹೆಸರಿನಿಂದ ಮೌನವಾಗದ ಶಿವನಿಗೆ ಮತ್ತೊಂದು ಹೆಸರಿಟ್ಟನಂತೆ. ಅದಕ್ಕೆ ಸುಮ್ಮನಾಗದ ಶಿವನಿಗೆ ಬ್ರಹ್ಮನು ರುದ್ರ, ಶರ್ವ, ಭವ, ಉಗ್ರ, ಭೀಮ, ಪಶುಪತಿ, ಈಶಾನ್ ಮತ್ತು ಮಹಾದೇವ ಎಂಬ ಎಂಟು ಹೆಸರುಗಳನ್ನು ನೀಡಿದನಂತೆ. ಒಟ್ಟಾರೆ ಶಿವನು ಈ ಎಂಟು ಹೆಸರುಗಳಿಂದ ಪ್ರಸಿದ್ಧನಾಗಿರುವನು. ಭೂಮಿ, ಆಕಾಶ ಸೇರಿದಂತೆ ಇಡೀ ಬ್ರಹ್ಮಾಂಡ ನೀರಿನಲ್ಲಿ ಮುಳುಗಿದ್ದಾಗ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಬಿಟ್ಟು ಬೇರೆ ದೇವರು ಇರಲಿಲ್ಲ. ಆಗ ವಿಷ್ಣು ಶೇಷನಾಗದ ಮೇಲೆ ನೀರಿನ ಮೇಲೆ ಮಲಗಿದ್ದಾಗ ಕಂಡುಬಂದಿತು. ಬ್ರಹ್ಮನು ಆತನ ಹೊಕ್ಕಳಿನ ಕಮಲದ ಕಾಂಡದ ಮೇಲೆ ಕಾಣಿಸಿಕೊಂಡನು. ಬ್ರಹ್ಮ ವಿಷ್ಣು ಸೃಷ್ಟಿಯ ಬಗ್ಗೆ ಮಾತನಾಡುತ್ತಿದ್ದಾಗ ಶಿವನು ಕಾಣಿಸಿಕೊಂಡನು. ಬ್ರಹ್ಮನಿಗೆ ಶಿವ ಮತ್ತು ಶಂಕರರನ್ನು ಗುರುತಿಸಲು ಸಾಧ್ಯವಾಗದ್ದನ್ನು ಅರಿತ ಶಿವ ಕೋಪಗೊಳ್ಳುತ್ತಾನೆ. ಈ ಸಂದರ್ಭ ಭಯದಿಂದ ವಿಷ್ಣು ಬ್ರಹ್ಮನಿಗೆ ದೈವಿಕ ದರ್ಶನ ನೀಡಿ ಶಿವನನ್ನು ನೆನಪಿಸುತ್ತಾನೆ.
ತನ್ನ ತಪ್ಪು ಅರಿತ ಬ್ರಹ್ಮ ಶಿವನಿಗೆ ಕ್ಷಮೆಯಾಚಿಸಿ ತನ್ನ ಮಗನಾಗಿ ಜನಿಸಲು ಆಶೀರ್ವಾದ ಕೋರುತ್ತಾನೆ. ಶಿವ ಬ್ರಹ್ಮನ ಪ್ರಾರ್ಥನೆ ಸ್ವೀಕರಿಸಿ ವರ ನೀಡಿದನು. ಹೀಗೆ ಶಿವನ ಜನನವಾಯಿತು ಎಂಬ ಪ್ರತೀತಿ ಇದೆ. News desk, Samruddhi news.